ಎಲ್ಲರಿಗೂ ನಮಸ್ಕಾರ, welcome to Samruddhi Aduge Mane channel. ಇವತ್ತು ನಾನು ಸಿಂಪಲ್ ಆಗಿ ಚಪಾತಿ ಜೊತೆಗೆ beetroot ಪಲ್ಯ ಮಾಡ್ತಾ ಇದ್ದೀನಿ. ಬೀಟ್ರೋಟಿಂದ ತುಂಬಾ ಉಪಯೋಗಗಳಿದಾವೆ. ಸೊ ನೀವು ಮಕ್ಕಳಿಗೆ ಕ್ಯಾರೆಟ್ ಜೊತೆಗೆ ಬೀಟ್ರೋಟ್ನು ಸಹ ಒಂದು ಸ್ಲೈಸ್ ತರ ಕಟ್ ಮಾಡಿಕೊಟ್ಟು ತಿನ್ಸೋದ್ರಿಂದ ತುಂಬಾ ಒಳ್ಳೇದು. ಸೊ ಕಣ್ಣಿಗಂತೂ ತುಂಬಾ ಒಳ್ಳೆ ವೆಜಿಟೇಬಲ್ಸ್ ಅಂತಾನೆ ಹೇಳ್ಬೋದು. ಸಿಸ್ಟಮ್ ಮುಂದೆ ಯಾರೆಲ್ಲ ವರ್ಕ್ ಮಾಡ್ತಿರ್ತೀರಾ, ಸೊ ಅವ್ರುಗಳನ್ನು ತಿಂದ್ರೆ ತುಂಬಾ ಒಳ್ಳೇದು. ಯಾಕೆಂತಂದ್ರೆ ಸಿಸ್ಟಮ್ ಮುಂದೆನೆ ಅವ್ರು ಕೂತಿರೋದ್ರಿಂದ ಕಣ್ಣಿನ ಮೇಲೆ ಪರಿಣಾಮ ಬೀರುವಂತ ಸಾಧ್ಯತೆ ಇರುತ್ತೆ. ಸೊ ಅವ್ರು ತಿಂದ್ರು ಒಳ್ಳೇದು. ಸೊ ಇವಾಗ ಇದಕ್ಕೆ ಏನೇನ್ ಬೇಕು ಅಂತ ನೋಡೋಣ. ಇಲ್ಲಿ ನಾನು 3ರಿಂದ 4 ಬೀಟ್ರೂಟ್ ತಗೊಂಡು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ, ಇಲ್ಲಿ ಒಂದು ಕಪ್ಪಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ನಾನು ಉದ್ದಿನಬೇಳೆ ತಗೊಂಡಿದ್ದೀನಿ ಒಗ್ಗರಣೆಗೆ. ಕಡಲೆಬೇಳೆಗಿಂತ ಉದ್ದಿನಬೇಳೆ ಹಾಕಿದ್ರೆ ಬೀಟ್ರೂಟ್ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಉದ್ದಿನಬೇಳೆ ಹಾಕೊಳ್ಳಿ. ಇವಾಗ ಬೀಟ್ರೂಟ್ ಪಲ್ಯನ ಮಾಡ್ಕೊಳ್ಳೋಣ. ಇವಾಗ ಪ್ಯಾನ್ ಕಾಯಿಲಿ, ಕಾಯ್ದ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯ್ದಿದೆ. ಇವಾಗ ಸಾಸಿವೆ ಹಾಕೊಳ್ಳೋಣ. ಇವಾಗ ಕರ್ಬೇವು ಸೊಪ್ಪು ಹಾಕೊಳ್ಳೋಣ. ಇವಾಗ ಉದ್ದಿನಬೇಳೆ ಹಾಕೊಳ್ಳೋಣ. ಕಡಲೆಬೇಳೆಗಿಂತ ಉದ್ದಿನಬೇಳೆ ಬೀಟ್ರೂಟ್ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಫ್ಲೇವರ್ ಏನಿರುತ್ತೆ ಉದ್ದಿನಬೇಳೆದು ತುಂಬ ಚೆನ್ನಾಗಿ ಕೊಡುತ್ತೆ ಬೀಟ್ರೂಟ್ ಪಲ್ಯಕ್ಕೆ. ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಬ್ರೌನ್ ಕಲರ್ ಬರೋವರೆಗೂ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಇವಾಗ ಈರುಳ್ಳಿ ಹಾಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈರುಳ್ಳಿದು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ಈರುಳ್ಳಿ ಕಲರ್ ಎಲ್ಲ ಚೇಂಜ್ ಆಗ್ತಾ ಇದೆ ಸ್ವಲ್ಪ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಬೀಟ್ರೂಟ್ ಹಾಕೊಳ್ಳೋಣ. ಈ ಥರ ತುರಿದಿಟ್ಕೊಂಡ್ರೆ ಬೇಗ ಪಲ್ಯ ಮಾಡ್ಕೋಬೋದು, ಈಸಿ ಆಗುತ್ತೆ, ಬೇಗ ಕೂಡ ಬೇಯುತ್ತೆ. ಈ ಥರ ಬೀಟ್ರೂಟ್ ತುರಿದಿಟ್ಕೊಂಡು ಹಾಕೊಂಡ್ರೆ ಬೇಗ ಬೀಟ್ರೂಟ್ ಈ ಥರ ಬೀಟ್ರೂಟ್ ತುರಿದಿಟ್ಕೊಂಡು ಹಾಕೊಂಡ್ರೆ ಬೇಗ ಬೀಟ್ರೂಟ್ ಬೇಯುತ್ತೆ ಕೂಡ. ಹಾಗೆ ಈಸಿಯಾಗಿ ಬೇಗ ಈ ಥರ ಬೀಟ್ರೂಟ್ ತುರಿದಿಟ್ಕೊಂಡ್ರೆ ಬೇಗ ಪಲ್ಯ ರೆಡಿಯಾಗುತ್ತೆ. ಹಾಗೆ ಬೇಯಿಸ್ಕೊಳ್ಳೋಂಥ ಅವಶ್ಯಕತೆಯೂ ಇರೋದಿಲ್ಲ. ಬೇಗನೆ ಚಪಾತಿ ಜೊತೆಗೋ ರೊಟ್ಟಿ ಜೊತೆಗೆ ಇಲ್ಲ ದೋಸೆ ಜೊತೆಗೆ ಬೇಗ ರೆಡಿ ಮಾಡ್ಕೋಬೋದು beetrootpalya. ಈ ಥರ ತುರಿದಿಟ್ಕೊಂಡ್ರೆ ಕ್ವಿಕ್ಕಾಗಿ ಬೇಗ ಬೇಯುತ್ತೆ. ಇವಾಗ ಒಂದು 5 ಮಿನಿಟ್ ಇದನ್ನು ಹಾಗೆ ಬೇಯಕ್ಕೆ ಬಿಡೋಣ. ನೀರೇನು ಹಾಕೋ ಅವಶ್ಯಕತೆ ಇರೋದಿಲ್ಲ, ಇದರಲ್ಲೇ ನೀರಿನ ಅಂಶ ಇರೋದ್ರಿಂದ ನೀರು ಬಿಡುತ್ತೆ ಕೂಡ. ಸೊ ಇದರಲ್ಲೇ ಇದು ಚೆನ್ನಾಗಿ ಬೇಯುತ್ತೆ. ಇವಾಗ ಟ್ಯಾಪ್ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ ಹಾಗೆ ಇಡೋಣ. ಕ್ಲೋಸ್ ಮಾಡಿ ಒಂದು 5 ಮಿನಿಟ್ ಬಿಡೋಣ. ಹಾಗೆ ಚೆನ್ನಾಗಿ ಅದು ಸಿಮ್ಮಲ್ಲಿ ಬೇಂದರೆ ಚೆನ್ನಾಗಿ ಬೇಯುತ್ತೆ ಕೂಡ. ಸೊ ಒಂದು 5 ಮಿನಿಟ್ ಆದಮೇಲೆ ಓಪನ್ ಮಾಡೋಣ. ಇವಾಗ ನೋಡೋಣ. ನೋಡಿ, ಸ್ವಲ್ಪ ನೀರು ಬಿಟ್ಟಿದೆ, ಸ್ವಲ್ಪ ಡ್ರೈ ಆಗಲಿ ಇದು. ಇವಾಗ ಕಾಯಿ ತುರಿ ಹಾಕೊಳ್ಳೋಣ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಇನ್ನೂ ಸ್ವಲ್ಪ ಇದು ಬೇಯಬೇಕು. ಸೊ ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇನ್ನೊಂದು 2 ನಿಮಿಷ ಬೇಯಕ್ಕೆ ಬಿಡೋಣ. ನೀರೆಲ್ಲ ಸ್ವಲ್ಪ ಡ್ರೈ ಆಗಲಿ. ಫಸ್ಟೇ ಉಪ್ಪು ಹಾಕಿದ್ವಿ ಸ್ವಲ್ಪ, ಇವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೀಟ್ರೂಟ್ ಸಿಹಿ ಇರೋದ್ರಿಂದ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ. ಸೊ ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇವಾಗ ಒಂದೆರಡು ನಿಮಿಷ ಹಾಗೆ ಲೋ ಫ್ಲೇಮಲ್ಲಿ ಬೇಯಲಿ.
ಇದೊಂದು ಇನ್ನೊಂದು 2 ಸೆಕೆಂಡ್ ಇದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಚಪಾತಿ ಹಾಕೊಳ್ಳೋಣ. ಇದಕ್ಕೆ ನಾನು ಚಪಾತಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ದೋಸೆಗೆ ಅಥವಾ ರೊಟ್ಟಿಗೆ ಮಾಡ್ಕೊಳ್ಳಿ. ನಾನು ನೈಟ್ ಊಟಕ್ಕೆ ಇದು ಚಪಾತಿ ಮಾಡ್ಕೊಂಡಿದ್ದೆ, ಚಪಾತಿ beetroot ಪಲ್ಯ. ಇನ್ನೊಂದು 2 ಸೆಕೆಂಡ್ ಇದು ಬೇಯಲಿ, ಅಷ್ಟೊತ್ತಿಗೆ ನಾವು ಚಪಾತಿ ಹಾಕೊಳ್ಳೋಣ. ಪಲ್ಯ ಆಗೋಷ್ಟರಲ್ಲಿ ಚಪಾತಿ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಪಲ್ಯನೂ ರೆಡಿ ಆಯಿತು. ಫೈನಲ್ ಚಪಾತಿ ಜೊತೆಗೆ beetroot ಪಲ್ಯ ರೆಡಿ ಆಯಿತು.